ಸಂಗೀತ ಕಲಿಯುವ ವಿದ್ಯಾರ್ಥಿಗಳ ಪರೀಕ್ಷಾ ಕೇಂದ್ರ ಹುಬ್ಬಳ್ಳಿಗೆ ಶಿಫ್ಟ್ ಆದ ಹಿನ್ನೆಲೆ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಗಿಳಿದ ಸ್ವಾಮೀಜಿ. ಅಂಧ ಅನಾಥ ವಿಕಲಚೇತನ ವಿದ್ಯಾರ್ಥಿಗಳಿಗಾಗಿ ಸ್ವತಃ ಬೀದಿಗಿಳಿದ ಸ್ವಾಮೀಜಿ. ಗದಗ್ನ ಶ್ರೀ ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧಿಪತಿ ಪೂಜ್ಯ ಶ್ರೀ ಕಲ್ಲಯ್ಯಜ್ಜನವರು ನೂರಾರು ಅಂಧ ಅನಾಥ ಮಕ್ಕಳೊಂದಿಗೆ ಪ್ರತಿಭಟನೆ ನಡೆಸಿದ ಶ್ರೀಗಳು. ಸಂಗೀತ ಪರೀಕ್ಷೆಗಳನ್ನ ಗದಗ್ನಲ್ಲಿ ನಡೆಸಲು ಒತ್ತಾಯ. ಗದಗ್ನಲ್ಲಿ ನಡೆಯಬೇಕಾದ ಸಂಗೀತ ಪರೀಕ್ಷಾ ಕೇಂದ್ರ ಹುಬ್ಬಳ್ಳಿಗೆ ಶಿಫ್ಟ್. ಮೈಸೂರಿನ ಗಂಗೂಬಾಯಿ ಹಾನಗಲ್ ಸಂಗೀತ ಪ್ರದರ್ಶನ ಕಲೆಗಳ ವಿಶ್ವವಿದ್ಯಾಲಯ ವಿರುದ್ಧ ಆಕ್ರೋಶ. ಏಕಾಏಕಿ ಹುಬ್ಬಳ್ಳಿಗೆ ಶಿಫ್ಟ್ ಮಾಡಿದ್ದಕ್ಕೆ ಶ್ರೀಗಳ ಆಕ್ರೋಶ. ಅಂಧ ಅನಾಥ ಮಕ್ಕಳು ಹುಬ್ಬಳ್ಳಿಗೆ ಹೋಗಿ ಹೇಗೆ ಪರೀಕ್ಷೆ ಬರೆಯಬೇಕು ಎಂದು ಪ್ರಶ್ನೆ.
ನಮ್ಮ ಗದಗಿಗೆ ನೂರಾರು ವರ್ಷದ ಇತಿಹಾಸ, ಪಂಚಾಕ್ಷರಗಳು ಪುಟ್ಟರಾಜ ಗುರುಗಳು ಮಾಡ್ಕೊಂಡು ಬಂದ ಸಂಗೀತ ಇವತ್ತು ಇಲ್ಲಿ ಸಂಗೀತ ಸೆಂಟ್ರವನ್ನು ತೆಗೆದು ಹುಬ್ಬಳ್ಳಿ ಧಾರವಾಡಕ್ಕೆ ಹಾಕ್ಯಾರ ಕುಲಪತಿಗಳು, ಮೈಸೂರು ಗಂಗೂಬಾಯಿ ವಿಶ್ವವಿದ್ಯಾಲಯದ ಕುಲಪತಿಗಳು. ಇದು ನೇರವಾಗಿ ಇದು ದುರುದ್ದೇಶದಿಂದ ಮಾಡಿದಂಥ ಕುಲಪತಿಗಳು. ಇವತ್ತು ಅಂಧ ಅನಾಥ ಮಕ್ಕಳಿಗೆ ಕರ್ಕೊಂಡು ಹೋಗೋಕೆ ಇಲ್ಲಿ ವಾಹನ ಸಹಕಾರ ಬೇಕು. ಯಾಕಂದರೆ ಅದು ಏನು ಮಾಡೋಕ್ಕಾಗ್ಲಾರ್ದಕ್ಕೆ ಇವತ್ತು ನಮಗೆ ಗದಗ ಸೆಂಟ್ರ್ ಕೊಡಲೇಬೇಕಂತ ತಿಳ್ಕೊಂಡು ಕರ್ನಾಟಕ ಘನ ಸರ್ಕಾರ ಮುಖ್ಯಮಂತ್ರಿ ಕೇಳ್ಕೊಳ್ತಾ, ಸನ್ಮಾನ್ಯ ಎಚ್ ಕೆ ಪಾಟೀಲ್ರು, ಸಂಕನೂರ್ ಸಾರು, ಡಿ.ಆರ್. ಪಾಟೀಲ್ರು ಎಲ್ಲರ ಗಮನಕ್ಕೆ ಕುಲಪತಿಗೆ ತಂದರೂ ಕೂಡ ಅವರಿಗೆ ಕಿಮ್ಮತ್ತು ಕೊಡ್ಲಾರ್ದಂಥವ್ರು. ನಮ್ಮ ಗುರುಗಳಿಗೆ ಇದು ಅವಮಾನ ಮಾಡಿದಂಥ ಒಂದು ಅವಮಾನ ಮಾಡಿದಂಗೆ ಇದು ಕುಲಪತಿಗಳು. ಅದಕ್ಕೆ ಕುಲಪತಿನ ನೇರವಾಗಿ ಸರ್ಕಾರ ವಜಾ ಮಾಡಬೇಕು. ಹಿಂದೆ ಸರ್ಕಾರ ಯಾವ ರೀತಿ ಎಕ್ಸಾಮ್ ನಡೆಸ್ತಿತ್ತು, ಬೋರ್ಡ್ ಎಕ್ಸಾಮ್, ಅದೇ ರೀತಿ ನಡೆಸ್ಬೇಕಂತೇಳಿ ಸರ್ಕಾರಕ್ಕೆ ನಾವು ಮತ್ತೊಮ್ಮೆ ಕೇಳ್ಕೊಳ್ತಾ, ಇದು ಒಂದು ಒಂದೇ ಹೆಜ್ಜೆ. ಇದಕ್ಕೆ ಏನಾದರೂ ಅವರು 27ನೇ ತಾರೀಕಿನ ಒಳಗೆ ಸಂಗೀತ ಸೆಂಟರ್ ಗದಗ ಕೊಡದೆ ಹೋದರೆ ನಾವು ಉಗ್ರ ಹೋರಾಟ, ಇಡೀ ಬರೀ ಇಷ್ಟ ಮಂದಿ ಅಲ್ಲ, ಇಡೀ ಗದಗ ಬೆಟಗೇರಿ ನಮ್ಮ ನಾಡಿನ ಎಲ್ಲ ಭಕ್ತರು, ನಮ್ಮ ಆಶ್ರಮಕ್ಕೆ ಕೋಟಿಗಟ್ಟಲೆ ಭಕ್ತರು ಇರೋದ್ರಿಂದ ಭಕ್ತರು ಕಟ್ಟಿಕೊಂಡು ನಾನು ಹೋರಾಟಕ್ಕೆ ನನಗೇನು ಜೀವ ಬದುಕಬೇಕನ್ನೋ ಆಸೆ ಇಲ್ಲ, ನಾನು ಜೀವ ಕೊಡೋಕ್ಕೂ ಸಿದ್ಧದೇನೆ ಅಂತ ತಿಳ್ಕೊಂಡು ಈ ಮೂಲಕವಾಗಿ ಅಂಧ ಅನಾಥ ಮಕ್ಕಳಿಗೋಸ್ಕರವಾಗಿ ಮತ್ತೊಮ್ಮೆ ಸರ್ಕಾರಕ್ಕೆ ನಾನು ಗಮನ ಸೆಳೆಯೋದಿಷ್ಟೇ, ಶೀಘ್ರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಇದನ್ನು ಗಮನಹರಿಸಿ ರಾಜ್ಯಪಾಲರು ಗದಗ ಸೆಂಟರ್ ಕೊಡಲೇಬೇಕಂತೇಳಿ ಈ ಮೂಲಕವಾಗಿ ತಿಳಿಸ್ಕೊಳ್ತಾ, ನಮ್ಮ ಗದಗ ಟಿವಿ ಮಾಧ್ಯಮ, ಪತ್ರಿಕೆ ಮಾಧ್ಯಮದವರು ಕೂಡ ಭಾಳಷ್ಟು ಇದನ್ನು ಗಮನಹರಿಸಿ ಇಡೀ ನಾಡಿನ ಜನತೆಗೆ ಸುದ್ದಿ ಮುಟ್ಟಿಸ್ಬೇಕಂತೇಳಿ ಈ ಮೂಲಕವಾಗಿ ತಿಳಿಸಿ ನಾನು ವಿನಯದಿಂದ ಕೇಳ್ಕೊತಾ ಇದ್ದೇನೆ.
ನಮ್ಮ ಗದಗ ಪರೀಕ್ಷಾ ಸೆಂಟ್ರ್ ಗದಗ ಕೊಡ್ಬೇಕಂತೇಳಿ 145-50 ಮಂದಿ ಇಲ್ಲಿ ಗದಗ ಇರೋದ್ರಾಗ ಇಷ್ಟು ಮಂದಿನ ಹುಬ್ಳಿ ಕರ್ಕೊಂಡು ಹೋಗೋದು ಹೆಂಗೆ, ಇವು ಹೋಗೋದು ಹೆಂಗೆ? ಬಡ ಮಕ್ಕಳು, ಕಣ್ಣಿಲ್ದವ್ರು, ಇವರಿಗೆ ಗಾಡಿ ಹಂಗೆ, ತಂಬೂರಿ, ತಬಲಾಡಗ್ಗ, ಹಾರ್ಮೋನಿಯಮ್, ಸಿತಾರು, ವಯಲಿನ್ನು ತೊಗೊಂಡು ಹೋಗೋದು ಹೆಂಗೆ ವಾದ್ಯ? ಅವರಿಗೆ ಒಂದು 10 ರೂಪಾಯಿ ಗತಿ ಇಲ್ದಂಥ ಇರುವಂಥ ಮಕ್ಕಳಿಗೆ ಇವರು ಅನ್ಯಾಯ ಮಾಡಿದ್ರೆ, ಅದಕ್ಕಾಗಿ ಇದು ಆಶ್ರಮದ ಒಂದು ಸಂಗೀತಕ್ಕೆ ಅನ್ಯಾಯ ಮಾಡಿದಂಥ ಕುಲಪತಿಗಳು ಇದು. ಅದಕ್ಕೆ ನಮಗೆ ಗದಗ ಸೆಂಟ್ರ್ ಕೊಡಲೇಬೇಕಂತೇಳಿ ನಾನು ವಿನಯದಿಂದ ಕೇಳ್ಕೊತೀನಿ. ಮತ್ತೆ ಹ್ಞೂ ಹ್ಞೂ ನಮಸ್ಕಾರ ನಮಸ್ಕಾರ.
ಸಂಗೀತ ವಾದ್ಯಗಳನ್ನ ತೆಗೆದುಕೊಂಡು ಹೋಗಿ ಪರೀಕ್ಷೆ ಬರೆಯಲು ತೊಂದರೆ. ಸಂಗೀತ ಕಾಶಿ ಗದಗನಲ್ಲಿಯೇ ಪರೀಕ್ಷೆ ನಡೆಸಲು ಒತ್ತಾಯ. ಅಂಧ ಅನಾಥ ಮಕ್ಕಳೊಂದಿಗೆ ಪ್ರತಿಭಟನಾ ಯಾತ್ರೆ. ಪುಟ್ಟರಾಜ ಗವಾಯಿಗಳ ಸರ್ಕಲ್ನಿಂದ ಡಿಸಿ ಕಚೇರಿಯವರೆಗೂ ಪ್ರತಿಭಟನಾ ರ್ಯಾಲಿ. ಅಪಾರ ವಿದ್ಯಾರ್ಥಿಗಳೊಂದಿಗೆ ತಾವು ಕೂಡ ಕಾಲ್ನಡಿಗೆಯಲ್ಲಿಯೇ ಡಿಸಿ ಕಚೇರಿಗೆ ಬಂದ ಕಲ್ಲಯ್ಯಜ್ಜನವರು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿ, ರಾಜ್ಯಪಾಲರು ಹಾಗೂ ಸಂಬಂಧಿಸಿದ ಇಲಾಖೆಗಳಿಗೆ ಮನವಿ ಸಲ್ಲಿಕೆ.
ಸೊ ಏನು ವಿಶೇಷ ನಮ್ಮ ಕಡೆ ಏನೂ ಇಲ್ಲ. ನಿಮ್ಗೆ ಹೇಳೋದೇನಂದ್ರೆ, ಈಗೆಲ್ಲರೂ ಪರಮಪೂಜ್ಯ ಡಾಕ್ಟರ್ ಕಲ್ಲೇಜನವ್ರು ಹೇಳಿದ್ದಾಯಿತು, ಸಾಲಿಮಠ್ ಸರ್ ಅವರು ಹೇಳಿದ್ದಾಯಿತು, ಎಲ್ಲ ಹಿರಿಯ ವ್ಯಕ್ತಿಗಳು ಹೇಳಿದ್ದಾಯಿತು. ಸೊ ನಾವೇನು ಕೇಳ್ಕೊತೀವಿ ಅಂದರೆ, ಸಂಗೀತ ಅಂದ್ರೆ ಗದಗ ನೆನಪಾಗ್ತದ, ಗದಗ ಅಂದ್ರೆ ಸಂಗೀತ ನೆನಪಾಗ್ತದೆ, ಸಂಗೀತ ಅಂದ್ರೆ ಗದಗ, ಗದಗ ಅಂದ್ರೆ ಸಂಗೀತ. ಸೊ ನೀವು ಈ ರೀತಿ ಮಾಡೋದು ಭಾಳ ತಪ್ಪಾಗ್ಲಿಕತ್ತದ. ಯಾಕಂದ್ರೆ ನಾವು ಎಕ್ಸಾಮ್ ಕಟ್ಟಿರ್ತೀವಿ, ನಾವು ಸೀನಿಯರ್ ಕಟ್ಟಿದ್ದೀವಿ, ನಮಗೂ ಭಾಳ ತೊಂದರೆ ಆಗ್ತದೆ. ಸೊ ಈ ವರ್ಷ ನಾವು ಹೋರಾಟ ಮಾಡಲಿಲ್ಲ ಅಂದ್ರೆ ಮುಂದಿನ ವರ್ಷ ಅಲ್ಲಿಗೆ ಹಾಕ್ತಾರೆ. ನಾವು ಮುಂದಿನ ವರ್ಷ ಹೋಗಿ ಕೇಳಿದ್ರು ನಮಗೆ ಕೊಡಂಗಿಲ್ಲ, ಹೋದ ವರ್ಷನೇ ಬರ್ದಿರಲ್ಲ ಅಂತ ಇವರೇ ಅಂದ್ಬಿಡ್ತಾರೆ. ಸೊ ಹೀಗಾಗಿ ನಾವು ಹೋರಾಟ ಮಾಡಾಕತ್ತೀವಿ. ಏನಿಲ್ಲ, ನೂರಾರು ವರ್ಷಗಳಿಂದ ಇತಿಹಾಸ ಐತಿ ಗದಗನಾಗ, ಇಲ್ಲೇ ಎಕ್ಸಾಮ್ ಸೆಂಟರ್ ಆಗಬೇಕು. ಸೊ ಒಂದು ವೇಳೆ ಆಗಲಿಲ್ಲ ಅಂದ್ರೆ ನಾವು ಎಕ್ಸಾಮ್ ಬರೆಯಂಗಿಲ್ಲ. ಸೊ ಯಾರ್ಯಾಕೆ ಇರಲಿ ಅವರು, ನನ್ಗೆ ಸಂಬಂಧ ಇಲ್ಲ. ಸೊ ಹೀಗಾಗಿ ನಾವು ಎಕ್ಸಾಮ್ ಕಟ್ಟಿರ್ತೀವಿ. ಯಾಕಂದ್ರೆ ಗದಗ ಸಂಗೀತ ಕಾಶಿ ಭಾಳ ಉತ್ತರ ಕರ್ನಾಟಕದಲ್ಲಿ ಭಾಳ ಹೆಸರುವಾಸಿಯಾದಂಥ 150ಕ್ಕಿಂತ ಎಲ್ಲ ನಮ್ಮ ಗದಗ ಡಿಸ್ಟ್ರಿಕ್ದವ್ರು ಅದಾರ. ಸೊ ಹೀಗಾಗಿ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಸಿಗಬೇಕಾದ್ರೆ ಗದಗ ವೀರೇಶ್ವರ ಪುಣ್ಯಾಶ್ರಮ. ಸೊ ಹೀಗಾಗಿ ದಯವಿಟ್ಟು ನಿಮ್ಗಲ್ಲಿ ನಾವು ಕೇಳ್ತೀವಿ, ನಾವು ಏನು ಮಾಡಬೇಕು ಎಲ್ಲ ಮಾಡಿದ್ದೀವಿ. PM ಹತ್ರನೂ ಕೇಳಿಸಿದ್ದೀವಿ, CM ಹತ್ರನೂ ಕೇಳಿಸಿದ್ದೀವಿ, MLA, MP ಎಲ್ಲ ಕಡೆನೂ ಕೇಳಿಸಿದ್ದೀವಿ. ಸೊ ನೀವು ನಮ್ಮದೇ ಆಗಬೇಕು ಅಂತ ನೀವೇನು ಮಾಡ್ತಿಲ್ಲ. ಸೊ ದಯವಿಟ್ಟು ಕೇಳ್ಕೊತಾ ಇದ್ದೀವಿ, ಗದಗ ಸೆಂಟ್ರಿಗೆ ಬರಬೇಕು. ಒಂದು ವೇಳೆ ಬರಲಿಲ್ಲ ಅಂದ್ರೆ ನಾವು ಎಕ್ಸಾಮ್ ಬರೋಂಗಿಲ್ಲ. ರೇವಣ್ಣ ಅಂತ.